ಇವತ್ತು ಪ್ರಸಾ ಡೌನ್ ಮಾಡಿದಲ್ಲ ಅದು ಯಾರೇ ಎನ್ಮೇಲೆ ಮಾಡಿಲ್ಲ ನೀನು ತಿನ್ನೋಣ ಆದರೆ ಇವ್ರು ಹಿಡಿದಾರ ಇಲ್ಲ ಆಸೆ ಇಲ್ಲ ಆಸೆ ಇಲ್ಲ ಆಸೈಕೆ ಇದನ್ನ ಕಡಿಮೆ ಮಾಡ್ಬೇಕ ಹೀಗೆ ಮಾಡೋಣ ಅಂತ ಅವ್ರು ಬ್ಯಾರೆಜಿಗೆ ಕೊಡಲ್ಲ ಯಾಕಂದ್ರೆ ನಿಮ್ಗೆ ಯಾರಿಗೆ ಅನುಭವ ಇಲ್ಲ ಈ ಹೊಸದಾಗಿ ಎಲ್ಲ ಅನುಭವ ತಗೋ ಮುಂದೆ ಹೆಚ್ಚು ಕಮ್ಮಿ ಮಾಡೋಣ ಅಂತ ನಾನು ಹೇಳೀನಿ ಈಗ ಮಾಡಿದ್ದೀರಿ ತಲ ಇದು ನೀವು ವಾಪಸ್ ತಕ್ಕರಿ ಮೂರು ಬರಿ ಕಮ್ಮಿ ಆಗಿ ಉಳಿದದ್ದು ಏನೈತಲ್ಲ ಕೂಡ ಡಿಸ್ಕಸ್ ಮಾಡೋದು ಅದು ಮಾಡಿ ಆಮೇಲೆ ಬರ್ತ ಒಂದು ಒಂದು ತಿಂಗ್ಳ್ದಾಗ ಏನು ಡಿಫ್ರೆನ್ಸ್ ಆಗೋಲ್ಲ ಒಂದು ತಿಂಗಳು ಇದ್ರಿ ಈ ಆರ್ಡರ್ ಮಾಡಿದ್ದು ನೀವು ನಿಮ್ಮ ಸಭೆ ಒಳಗೆ ಅಲ್ಲ ನೀವು ಯಾಕೆ ಹಂಗೆ ತೀರ್ಮಾನ ತರ ಅಂದ್ರಿ ನೀವು ಯಾಕೆ ಹಂಗೆ ವಾಪಸ್ ತಕಂದಿರಿ ಅಂತ ನೀವು ಜಿಪ್ಪಿ ಹೆಚ್ಚ್ ಮಾಡಿರಿ ನಾವು ಯಾವುದೂ ಜಿದ್ದಿತರಲ್ಲ ಸಣ್ಣ ಒಂದು ವಿಷಯ ನಮ್ಗೆ ಇದ್ರ ಕಳಿಸ್ತೀರಿ ನಾವು ಒಮ್ಮೆ ತೀರ್ಮಾನ ಮಾಡಿ ಒಮ್ಮೆ ಮಾತಾಡಿನಲ್ಲ ಎದ್ದೂ ವಾಪಸ್ ಬರಲ್ಲ ನಾವು ಇದಿವಿ ಇದಕ್ಕೆ ತಕ್ಕಂದ್ರೆ ಖುಷಿ ಪಡ್ತೇವೆ ನಾನು ಇಲ್ಲಿ ಕುಂತ ಮ್ಯಾಲ ನೀವು ತಕ್ಕಳಕ ಮಾಡ್ತಾರ ಅಲ್ಲಿ ಕುತ್ಕೊಂಡ್ ಮ್ಯಾಲೆ ಮಾಡ್ವಿ ನಿಮಗೆ ಅಸಹ್ಯ ಕತಿ ನನಗೆ ಅಸಹ್ಯ ಕತಿ ಬಾಗ್ಲಕ್ಕೆ ನಾ ಕುಂದ್ರ ನನಗೆ ಅಸಹ್ಯ ಕತಿ ನಾವು ನೀವು ಸೌವಾದದಿಂದ ಮಾತಾಡಕಿ ನಮ್ದು ನಿಮ್ದು ಒಂದ್ ವಿಚಾರ ಐತಿ ಉಳ್ಸಣ ಇದನ್ನು ಬೆಳಸೋಣ ಅನ್ನೋದೈತಿ ಇದನ್ನು ಮಾಡಾಕ ರೈತರ ಹೊಟ್ಟಿ ಮೇಲೆ ಉಡಿಬಾಡ್ರಿ ನನಗೆ ಎಷ್ಟ್ ಇಟ್ಟು ಬರ್ತೈತಲ್ಲ ಅವತ್ತಿಂದ ಇವತ್ತಿನವ್ರಿಗೆ ನಾನು ಮೊಟ್ಟಿಗೆ ಮನಸ್ಸ ರೂಪಾಯಿ ಅವತ್ತು ಕಡಿಮೆ ಮಾಡಿದ್ರಲ್ಲ ಅವತ್ತಿದ್ದ ನಾನು ಇವ್ರು ಎಲ್ಲ ಸಫರ್ ಎಲ್ಲರ ಕಡಿಮೆ ಮಾಡೋಣ ಎಲ್ಲ ಹೆಚ್ಚು ಮಾಡೋಣ ಎಲ್ಲಿ ದುಡೋಣ ಹುಡ್ಕೋಣ ಸರಿ ಆ ರೈತನ ಹುಟ್ಟಿ ಮೇಲೆ ಹುಡುಕ್ತಿರಲ್ಲ ಅದನ್ನ ನನಗೆ ಸಹಿಸ ಆಗ ಆದ್ರೆ ಮೈ ಮೇಲೆ ಬಂದಾಗ ಹೆಚ್ಚು ಕಮ್ಮಿ ಮಾಡೋಣ ಹೆಂಗ್ ಸರಿ ಮಾಡೋಣ ಅಂತ ಆಮೇಲೆ ನೀವೇನು ತಪ್ಪು ನಿರ್ಧಾರ ತಗೊಂಡಿರಲ್ಲ ದುಡೀರ್ನ ಅಷ್ಟು ಸೇರಿ ಅದು ತಪ್ಪು ನಿರ್ಧಾರ ಅನ್ನೋ ಪ್ರಕಾರ ಅವ್ರು ವಾಪಸ್ ತಕ್ಕ ಇವತ್ತ ಇವತ್ತಿನ ನಿಮ್ ಮೀಟಿಂಗ್ ಈಗ ಮಾಡೋಣ ನೀವು ಮೀಟಿಂಗ್ ಮಾಡಿರಿ ನೀವು ತಿನ್ನ ತಗೊಂಡು ನಮಗೆ ಚಲೋ ಸುದ್ದಿ ಕೊಡ್ಬಿ ಇಲ್ಲ ಅಂದ್ರೆ ಸೋಮವಾರ ನಮ್ದು ಪ್ರಾರಂಭ ಇಲ್ಲೇ ಕುಂದು ಕಡಿಮೆ ಮುಂದಿನ ಮುಂದೆ ನಾವು ಸೋಲು ಕೆಲವು ಪ್ರಶ್ನೆ ಅಲ್ಲ ಹೋರಾಟ ನಿರಂತರ ನಮ್ದು ನಮ್ಗೆ ದಯಮಾಡಿ ಹೋರಾಟ ಖರ್ಚ್ ಮಾಡ್ರಿ ಇದೇ ತಕ್ಕಲ್ಲಿ ನಾವು ನಿಮ್ ಜೊತೆಗೆ ಇರ್ತವಿ ಅನ್ಯಾಯ ಅಂತ ನಾವೇ ಹೇಗೆ ಈಗೂ ನಾವು ನಿಮ್ ಜೊತೆಗೆ ಇರ್ತವಿ ಯಾಕಂದ್ರೆ ನೀವೇನು ಎಲ್ಲಿಗೆ ತಂದು ಕೊಡೋದಿಲ್ಲ ಇದ್ರಾಗ ಉಳಿಸಿ ಇದ್ರಾಗ ದುಡ್ಡಿಸಿ ಇದ್ರಾಗ ಕೊಡ್ಬೇಕು ಎಲ್ಲಾ ದುಡ್ಡಿಗೂ ನಾವು ಹಾಲಿನ ತಗೊಂಡ್ ಮಾತಾಡ್ತೇವೆ ಮೂರ್ ತಾಸಿನ ಅಂತ ಹಾಲನ್ನ ಸಂಗ್ರಹ ಮಾಡಿ ಅದ್ರ ಬೈ ಪ್ರಾಡಕ್ಟ್ ಮಾಡಿ ಏನು ಬೇಕಾದ ಮಾಡಕ್ ಒಂದು ದುಬಾರಣೆ ಐತಿ ಅದ ನನ್ ಪಂಚಣ ಅದ ನನ್ನ ಹೆಸರು ಅದ ನಾನು ಉದ್ದು ಅವನ್ ಬಾಯಿ ಬಂದ್ ರೆಡಿ ಮಾಡ್ತವಿ ಅದೇ ಮೆಥಡ್ ಇದ್ರಾಗಿ ಯೂಸ್ ಮಾಡಬಹುದು ನಾ ಕಾಯಿ ಬಡ್ದ ಅದಕ್ಕೂ ಆ ಟೈಪ್ ಈ ಈ ಮೆಥಡ್ ಯೂಸ್ ಮಾಡಿದ್ರೆ ನನ್ನ ಕಾಂಪೇಷನ್ ಬೇಕಾದಂಗೆ ರೇಟ್ ಮಾಡ್ತತಿ ಒಂದು ಫಿಕ್ಸ್ ನಾನು ಒಳಗಟ್ಟಿ ಬೆಳದ್ರೆ ಇಷ್ಟ ಟಮಾಟೆ ಬೆಳೆದ್ರೆ ಇಷ್ಟ ನಂಗೆ ಹಾಕತಿ ಅದನ್ನು ಮಾಡ್ಬೇಕಂದ್ರೆ ಎಲ್ಲದಕ್ಕೂ ಮಾತಾಡೋದು ಹಾಲು ಮೂರು ತಾಸಿನ ಕೆಟ್ಟ ಹಾಲನ್ನು ಇಷ್ಟೆಲ್ಲ ಮಾಡ್ತೀವಿ ಇದ್ದು ಪ್ರಾಡಕ್ಟ್ ಮಾಡಬೇಕು ಅಂತೇಳಿ ಬಹಳಷ್ಟು ಚಿಂತ ಇದು ಒಂದು ಚಲೋ ಆಗೈತಿ ಇದನ್ನ ಕೆಡಿಸ್ಬೇಕೆ ಉದ್ದೇಶ ಇಲ್ಲ ನೀವು ನಿಮ್ ಎಮ್ಡಿ ಅವರು ಇಲ್ಲಿ ಆಡಳಿತ ವೆಚ್ಚ ಏನೇನೋ ನೋಡಿಕೊಂಡು ಈ ಸ್ಟಡಿ ಮಾಡಿದ್ರೆ ಲಾಸ್ ಕಮ್ಮಿ ಅಂತ ಕಮ್ಮಿ ಬಿಡ್ರಿ ನಾಳೆ ತೆಗೀರಿ ಅವತ್ತಿನ ಪಗಾರ ಮತ್ತೊಂದು ಉಳಿತೈತಿ ತೆಗೇನ ರೈತನ ಒಟ್ಟಿ ಮೇಲೆ ಹಾಕ್ಬೇಡಿ ಮತ್ತೆ ಡಿಸ್ಕಶನ್ ಬೇಡ ಇದನ್ನ ಕೊನೆಯಲ್ಲಿ ಮಾತಾಡಕತ್ತೀನಿ ನೀವು ಮೊದಲ ನಮ್ಮನ್ನು ಕರೆದು ಡಿಸ್ಕಸ್ ಮಾಡಿದಕ್ಕೆ ಮತ್ತೊಮ್ಮೆ ನಿಮಗೆ ಅಭಿನಂದನೆ ಸಲ್ಲಿಸ್ತೀವಿ ಹಿಂಗೆ ಸದಾ ನಮ್ಮನ್ನ ಯಾವಾಗ ಯಾವಾಗ ಅವಕಾಶ ಇತ್ತು ಕೇಳ್ರಿ ನಾವು ಸಲಹೆ ಕೊಡ್ತೇವೆ ನಾವು ಏನೇನ್ ಬೇಕಲ್ಲ ನೀವು ಹೇಳಿದ್ರಲ್ಲ ಕಂಪ್ಲೇಂಟ್ ಕೊಡಕ್ಕಾಗಲ್ಲ ಅಂತ ಹೇಳಿ ಮಾತೀನಿ ಅವತ್ತ ಸ್ವತಂತ್ರ ತಗಣಕ್ಕೆ ಹೋರಾಟ ಮಾಡ್ದಲ್ಲ ಗಾಂಧೀಜಿ ಬಾಳ್ ಹಾಡಿ ಅವರು ಪರ್ಕೀಯರು ಕೆಂಪು ಮೋತಿಯವರು ಅವರು ನಮ್ಮನ್ನ ಹಾಡಾಕ್ ಬಂದ ಅವ್ರನ್ನ ಬಿಟ್ಟು ಓಡಿಸೋಣ ಬರ್ರಿ ಅಂತ ಕರೆದಲ್ಲ ಈಗ ನಾ ಯಾರು ಕರ್ಲಿ ಈಗ ಆಡತ ಮಾಡ್ರಿ ಯಾರು ನಮ್ಮ ಅಣ್ಣ ನಮ್ಮ ಮಾವ ನಮ್ಮ ಚಿಕ್ಕಪ್ಪ ಇವ್ನ ಓಡಿಸಾಕತೆ ಅಧಿಕಾರ ಮಾಡ್ರಿ ಇವರ ಇಲ್ಲಿ ನಾವು ನೌಕರಿ ಸಿಟ್ಬ್ಯಾಕ್ರಿ ಇವರ ಮತ್ತೆ ಇವ್ರು ಹ್ಯಾಂಗ ಬೆಳಿಬಿ ನಾನು ಈ ತಪ್ಪು ಮಾಡ್ತಿ ಅಂತ ಹೆಂಗೆ ಹೇಳಿ ಅದೇ ಪರಿಸ್ಥಿತಿ ಗೋಪುರದ ಉತ್ತರ ಇರ್ತದೆ ತಗೊಂಡು ಅವ ಕೊಡ್ಲಿಕ್ಕೆ ನೆಡಂಗಲ್ಲ ಐವತ್ತು ರೂಪಾಯಿ ಹೆಚ್ಕಿ ಅದ್ರ ಕೊಟ್ಟು ತಗೊಂಬರ್ತಾನ ಅವ್ ಬೈ ಕಂಪ್ಲೇಂಟ್ ಮಾಡಿದ್ರು ಮೊದ್ ಬಿದ್ದಾಗ ಬಿತ್ತ ಅವರಿಗೆ ಪರಿಸ್ಥಿತಿ ಸುಧರ್ಶ ನಾನು ಹೇಳಕೀನಿ ಅವತ್ತಿಗೂ ಸ್ವತಂತ್ರ ಸಂಗ್ರಾಮ ಕತ್ತಿತ್ತು ಹಗುರಿತ್ತು ಇವತ್ತು ನಾನೇ ಹೋರಾಟ ಮಾಡಕತ್ತಿಲ್ಲ ಕಷ್ಟ ಐತಿ ಇವ ಸರಿ ಇಲ್ಲ ಇವ ಸರಿ ಅದನ ಇವ ಸರಿ ಇಲ್ಲ ಇವ ಸರಿ ಅದನ ಅಂತ ನಮ್ಮ ಮಾವ ಬರ್ತಾನ ನಮ್ಮ ಮಣ್ಣು ಬರ್ತಾನ ಹಾಗಾಗಿ ಬಂದು ಎಕ್ಸಾಂಪಲ್ ಕೊಟ್ಟವ ಎಲ್ಲ ಮೇಲೆ ಲಾಸ್ಟ್ ಎಮ್ ಎಲ್ ಎಲ್ ಅವ್ರಿಂದ ಬಂದಿತ್ತು ಸರ್ ಇದು ಅಲ್ಲ ಫ್ಯಾಕ್ಟ್ ಇದು ಫ್ಯಾಕ್ಟ್ ಅದಕ್ಕೆ ಬ್ಯಾರ ಅದಲ್ಲ ಎಲ್ಲವನ್ನೂ ತಿಂದಕ್ಕಾಗಲ್ಲ ಎಷ್ಟು ಸಾಧ್ಯ ಇತ್ತು ಅಷ್ಟು ನಾವೆಲ್ಲರೂ ಸೇರಿ ಇದ್ದಾನ ಇವತ್ತು ನಿಮ್ಮೆಲ್ಲರೂ ಸೇರಿ ಎಲ್ಲರ ಮನಸ್ಸಿನಾಗೂ ಒಳ್ಳೇದು ಮಾಡೋಣ ಅನ್ನೋ ರೀತಿ ನೀವು ಹೊಸ ಬರ್ತೀವಿ ಇದು ಹೊಸದು ಇದನ್ನ ನಾವು ಬಹಳ ಕಷ್ಟಪಟ್ಟು ತಂದವಿ ಅದು ರೈತ ಸಂಘದ ಹೋರಾಟದಿಂದಾನ ಬಂದಂತೆ ಅಂತ ಹೊಸ ಕೇಳ್ತಾನ ಯಾರು ಅದಕ್ಕೆ ಕೊಡಿ ನಮ್ಮ ಹೋರಾಟ ನಿರಂತರ ಇದ್ದಾರೆ ಮತ್ತು ಬಂದದ್ದನ್ನು ನಾವೇ ಕೆಡಿಸ್ಕೊಳ್ಳೋದು ಬೇಡ ನಾವು ನಮ್ಮ ಮನೆ ಮುಂದೆ ಹೋರಾಟ ಖರ್ಚು ಮಾಡಿರಿ ನಮ್ಗೆ ವಿನಂತಿ ಇವತ್ತಿನ ತೀರ್ಮಾನ ತಗಲಿ ವಾಪಾಸ್ ಮನೆ ಮೂರುವ ಮಾಡಿದ್ದ ವಾಪಸ್ ತಕ್ಕಂದ್ರೆ ಹೇಳಿ ಮುಂದೆ ಶಾಸಕರ ಹತ್ರ ಬರ ನಾವು ನಾವು ಶಾಸಕರಿಗೆ ಬೈಯಾಕೂ ಸಹಿ ಹೊಗಳಾಕೂ ಸಹಿ ನಮ್ಮನ್ನು ಬಿಡ್ರಿ ಮಾಡ್ತೇವಿ ಯಾರದ ಹೇಳಿಕೆ ಮಾಡ್ ಮಾಡಲ್ಲ ನಮಗೆ ಅನ್ಯಾಯ ಇದ್ದದಕ್ಕೆ ನಾವು ಮಾಡ್ತೇವೆ ಆಗಲೇ ಮಾತಾಡ್ಕಿಂತ ಮಾತಾಡ್ಕಿಂತ ಯಾರು ಫೋನ್ ಮಾಡಿದಕ್ಕೆ ಬಂತು ಯಾರು ಫೋನ್ ಮಾಡಿದಕ್ಕೆ ಯಾರು ಹೋರಾಟ ನಾವು ಬರೋ ಬಂದ ಗೊತ್ತು

ಪ್ಲಸ್ ಬರಲ್ಲ ಅಥವಾ ಯಾವ್ದೋ ಪಕ್ಷದ ಹೇಳ್ತಾರ ಅಂತ ಹೇಳಿ ಎಂದೂ ಹೋರಾಟ ಮಾಡಿಲ್ಲ ನಮ್ಮ ಹೋರಾಟಕ್ಕೆ ಯಾವತ್ತು ಯಾವುದೇ ಅಧಿಕಾರಿಯಲ್ಲೂ ಮತ್ತು ಯಾವುದೇ ರಾಜಕೀಯ ವ್ಯಕ್ತಿದ್ದು ಐದು ರೂಪಾಯಿ ಪಟ್ಟಿ ಹೆಸರನ್ನು ಸುಧಾರಣೆ ಇಲ್ಲ ನಾವು ಅವ್ರ ಪಟ್ಟಿ ಹೆಸರನ್ನು ಹೋರಾಟ ಮಾಡಲ್ಲ ಅವನು ರೈತ ಅಂತ ಯಾವಾಗ ಐದು ರೂಪಾಯಿ ಕೊಟ್ಟಿರ್ಬೋದು ಆದ್ರೆ ಅವ ಕಾಂಗ್ರೆಸ್ ಮೇಲೆ ನಾವು ಬಿಜೆಪಿ ಮುಂದೆ ಸ್ಟ್ರೈಕ್ ಮಾಡುವಂತದ್ದು ರೊಕ್ಕ ಹೆಸರಲ್ಲಿ ಅಥವಾ ಬಿಜೆಪಿ ಮುಂದೆ ಕಾಂಗ್ರೆಸ್ ಅಂತ ಮಾಡಿದ್ದು ಇಲ್ಲ ಇಲ್ಲ ಮಾಡಲ್ಲ ಎರಡೂ ಪಕ್ಷನು ವಿರುದ್ಧ ನಾವು ಮಾತಾಡ್ತೇವೆ ಅಂದ್ರೆ ಅಷ್ಟುದ್ರೆ ಮಾತಾಡೋಕ್ಕಿ ಇಲ್ಲದ್ರಲ್ಲ ಯಾರೋ ಯಾರೋ ಹೆಂಗ್ತಾರಲ್ಲ ನಮ್ಮ ಕಣ್ಣಿ ದುಡ್ಡುದ್ದು ನಾವು ಬೆನ್ನತ್ತಲ್ಲ ಇವತ್ತಿನ ನಮ್ಮ ನಿರ್ಧಾರ ಮತ್ತೊಮ್ಮೆ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ ನಾವೆಲ್ಲರೂ ಹೋರಾಟ ಮಾಡೋದು ಬಡ ಇದನ್ನು ಅನ್ನೋದಾದ್ರೆ ಮನ್ನಿ ನೀವು ಮಾಡಿದ್ದು ಒಂದೇ ಥರ ವಾಪಸ್ ನಷ್ಟ ಋದುದ್ ನಾವು ನೀವು ಸೇರಿ ಮುಂದುವರ್ಸಲ್ಲ ಸರಿ